ನಮಸ್ಕಾರ ಗೆಳೆಯರೇ, Info Hub three sixty degree Kannada YouTube ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಿಮ್ಮೆಲ್ಲರಿಗಾಗಿ ಒಂದು ಅದ್ಭುತವಾದ ಉದ್ಯೋಗದ ಅಪ್ಡೇಟ್ ತಂದಿದ್ದೇವೆ. ಅದು ಮನೆಯಿಂದಲೇ ಕೆಲಸ ಮಾಡುವ ಅವಕಾಶ. ಹೌದು, ಇದು ಎಚ್ ಆರ್ ಇಂಟರ್ನ್ಶಿಪ್ ಆಗಿದ್ದು ಸಂಪೂರ್ಣವಾಗಿ Work From Home ಆಗಿದೆ. ಇದರ ವಿಶೇಷತೆ ಏನೆಂದರೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಟೈಪೆಂಡ್ ಸಿಗಲಿದೆ. ಆದರೆ ನೆನಪಿಡಿ, ಈ ಅವಕಾಶ ಸೀಮಿತ ಕಾಲಕ್ಕಷ್ಟೇ ಲಭ್ಯವಿದೆ. ಅದಕ್ಕಾಗಿಯೇ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ವೀಕ್ಷಿಸಿ. ಒಂದು, ನೇಮಕಾತಿ ಸಂಸ್ಥೆ ಬಗ್ಗೆ ಮಾಹಿತಿ. ಮೊದಲಿಗೆ ಈ ಉದ್ಯೋಗವನ್ನು ನೀಡುತ್ತಿರುವ ಕಂಪನಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಫಸ್ಟ್ ಸೋರ್ಸ್ ಎಂಬ ಪ್ರಸಿದ್ಧ ಬಿಪಿಎಂ ಬಿಸ್ನೆಸ್ ಪ್ರಾಸೆಸ್ ಮ್ಯಾನೇಜ್ಮೆಂಟ್ ಕಂಪನಿಯಿಂದ ಬಂದಿದೆ. ಫಸ್ಟ್ ಸೋರ್ಸ್ ಒಂದು ಮುಂಬೈ ಆಧಾರಿತ ಸಂಸ್ಥೆಯಾಗಿದ್ದು, ಇವರು ತಮ್ಮ ಸೇವೆಗಳನ್ನು ವಿಶ್ವದಾದ್ಯಂತ ವಿಸ್ತರಿಸಿದ್ದಾರೆ. ಈಗ ಅವರು ತಮ್ಮ ಎಚ್ಆರ್ ವಿಭಾಗಕ್ಕೆ ಇಂಟರ್ನ್ಶಿಪ್ ಅವಕಾಶವನ್ನು ನೀಡುತ್ತಿದ್ದಾರೆ. ಇದು ಸಂಪೂರ್ಣವಾಗಿ ರಿಮೋಟ್ ಜಾಬ್ ಆಗಿರುವುದರಿಂದ ದೇಶದ ಯಾವುದೇ ಭಾಗದಿಂದಲೂ ನೀವು ಕೆಲಸ ಮಾಡಬಹುದು. ಎರಡು, ಜಾಬ್ ಲೊಕೇಶನ್ ಮತ್ತು ಅವಧಿ. ಈ ಇಂಟರ್ನ್ಶಿಪ್ಗೆ ಸಂಬಂಧಿಸಿದ ಪ್ರಮುಖ ವಿವರಗಳು ಹೀಗಿವೆ. ಕೆಲಸದ ಸ್ಥಳ: ಇದು ಸಂಪೂರ್ಣವಾಗಿ Work From Home ಅಥವಾ ರಿಮೋಟ್ ಜಾಬ್ ಆಗಿದೆ. ಇಂಟರ್ನ್ಶಿಪ್ ಅವಧಿ: ಈ ಇಂಟರ್ನ್ಶಿಪ್ನ ಅವಧಿ ಒಂದರಿಂದ ಮೂರು ತಿಂಗಳುಗಳವರೆಗೆ ಇರುತ್ತದೆ. ಕೆಲಸದ ಸಮಯ: ನೀವು ಫುಲ್ ಟೈಮ್ ಇಂಟರ್ನ್ ಆಗಿ ಕೆಲಸ ಮಾಡಬೇಕು. ಸ್ಟೈಪೆಂಡ್: ಎಲ್ಲರಿಗೂ ಅತಿ ಮುಖ್ಯವಾದ ಮಾಹಿತಿ. ಈ ಇಂಟರ್ನ್ಶಿಪ್ಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಮಾಸಿಕ ಸ್ಟೈಪೆಂಡ್ ಸಿಗಲಿದೆ. ಇದು ನಿಜಕ್ಕೂ ಒಂದು ಅತ್ಯುತ್ತಮ ಅವಕಾಶ. ಮೂರು, ಕೆಲಸದ ಜವಾಬ್ದಾರಿಗಳು. ಈ ಎಚ್ಆರ್ ಇಂಟರ್ನ್ಶಿಪ್ನಲ್ಲಿ ನಿಮ್ಮ ಜವಾಬ್ದಾರಿಗಳು ಏನಿರುತ್ತವೆ ಎಂಬುದನ್ನು ತಿಳಿಯೋಣ. ನೀವು ಮುಖ್ಯವಾಗಿ ಈ ಕೆಳಗಿನ ಕಾರ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ಅಭ್ಯರ್ಥಿಗಳನ್ನು ಹುಡುಕುವುದು, ಸೋರ್ಸಿಂಗ್ ಮತ್ತು ಸಂದರ್ಶನಗಳನ್ನು ಶೆಡ್ಯೂಲ್ ಮಾಡುವುದು, ಲಿಂಕ್ಡ್ಇನ್, ಇಂಟರ್ನ್ಶಾಲಾ ಮುಂತಾದ ಜಾಬ್ ಪೋರ್ಟಲ್ಗಳಲ್ಲಿ ಉದ್ಯೋಗ ಪೋಸ್ಟ್ಗಳನ್ನು ಹಾಕುವುದು, ಹೊಸ ನೌಕರರ ದಾಖಲೆಗಳನ್ನು ಪರಿಶೀಲಿಸುವುದು ಮತ್ತು ಆನ್ಬೋರ್ಡಿಂಗ್ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುವುದು, ಎಚ್ಆರ್ ದಾಖಲೆಗಳನ್ನು ಎಚ್ಆರ್ ರೆಕಾರ್ಡ್ಸ್ ನಿಖರವಾಗಿ ಅಪ್ಡೇಟ್ ಮಾಡುವುದು ಮತ್ತು ನಿರ್ವಹಿಸುವುದು, ನೌಕರರ ಎಂಗೇಜ್ಮೆಂಟ್ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು, ಕಂಪನಿಯ ಎಚ್ಆರ್ ನೀತಿಗಳನ್ನು ತಿಳಿದುಕೊಳ್ಳುವುದು ಮತ್ತು ಅವುಗಳನ್ನು ಅಳವಡಿಸಿಕೊಳ್ಳುವುದು. ಈ ಜವಾಬ್ದಾರಿಗಳು ನಿಮ್ಮ ಎಚ್ಆರ್ ವೃತ್ತಿಜೀವನಕ್ಕೆ ಉತ್ತಮ ಅಡಿಪಾಯ ಹಾಕಲು ಸಹಾಯ ಮಾಡುತ್ತವೆ. ನಾಲ್ಕು, ಅರ್ಹತಾ ಮಾನದಂಡಗಳು. ಈ ಇಂಟರ್ನ್ಶಿಪ್ಗೆ ಅರ್ಜಿ ಸಲ್ಲಿಸಲು ನೀವು ಹೊಂದಿರಬೇಕಾದ ಅರ್ಹತೆಗಳು ಹೀಗಿವೆ. ನೀವು B A, B B A, business administration, H R ಅಥವಾ ಸೈಕಾಲಜಿ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಪದವೀಧರರಾಗಿದ್ದರೆ ಅರ್ಹರು. ಎಂಎಸ್ ಆಫೀಸ್, ವಿಶೇಷವಾಗಿ ಎಕ್ಸೆಲ್, ವರ್ಡ್ ಮತ್ತು ಪವರ್ ಪಾಯಿಂಟ್ನಲ್ಲಿ ಉತ್ತಮ ಪರಿಣತಿ ಹೊಂದಿರಬೇಕು. ಟೀಮ್ ವರ್ಕ್ ಮಾಡುವ ಸಾಮರ್ಥ್ಯ ಮತ್ತು ಉತ್ತಮ ಸಂವಹನ ಕೌಶಲ್ಯಗಳು, ಸ್ಮಾರ್ಟ್ ಕಮ್ಯುನಿಕೇಷನ್ ಇರಬೇಕು. ಎಚ್ಆರ್ ಅಥವಾ ರಿಕ್ರೂಟ್ಮೆಂಟ್ ವಿಭಾಗದಲ್ಲಿ ನಿಮಗೆ ಹಿಂದೆ ಅನುಭವ ಇದ್ದರೆ ಅದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತದೆ. H R M S, human resources management systems ಅಥವಾ A T S, applicant tracking systems ಟೂಲ್ಸ್ಗಳ ಬಗ್ಗೆ ಜ್ಞಾನವಿದ್ದರೆ ಅದು ನಿಮಗೆ ಇನ್ನಷ್ಟು ಉತ್ತಮವಾಗಿರುತ್ತದೆ.
ಐದು. ಈ ಇಂಟರ್ನ್ಶಿಪ್ನ ಪ್ರಯೋಜನಗಳು. ಈ ಇಂಟರ್ನ್ಶಿಪ್ನಿಂದ ನಿಮಗೆ ಸಿಗುವ ಪ್ರಯೋಜನಗಳು ನಿಜಕ್ಕೂ ಅದ್ಭುತವಾಗಿವೆ. ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ರೂಪಾಯಿಗಳ ಆಕರ್ಷಕ ಸ್ಟೈಪೆಂಡ್. ಸಂಪೂರ್ಣವಾಗಿ Work From Home ಆಗಿರುವುದರಿಂದ ಮನೆಯಿಂದಲೇ ಆರಾಮವಾಗಿ ಕೆಲಸ ಮಾಡಬಹುದು. ಎಚ್ಆರ್ ಕ್ಷೇತ್ರದಲ್ಲಿ ನೈಜ ಕೆಲಸದ ಅನುಭವ ಸಿಗುತ್ತದೆ. ಉತ್ತಮ ಮೆಂಟರ್ಶಿಪ್ ಅವಕಾಶ. ಇಂಟರ್ನ್ಶಿಪ್ ಪೂರ್ಣಗೊಂಡ ನಂತರ ಕಂಪ್ಲೀಷನ್ ಸರ್ಟಿಫಿಕೇಟ್ ಸಹ ದೊರೆಯುತ್ತದೆ. ನಿಮ್ಮ ಕಾರ್ಯಕ್ಷಮತೆ ಉತ್ತಮವಾಗಿದ್ದರೆ ಭವಿಷ್ಯದಲ್ಲಿ ಫುಲ್ ಟೈಮ್ ಉದ್ಯೋಗಾವಕಾಶ ಸಿಗುವ ಸಾಧ್ಯತೆಯೂ ಇದೆ. ಈ ರೀತಿಯ ಎಚ್ಆರ್ ಕ್ಷೇತ್ರದಲ್ಲಿ ಫ್ರೆಷರ್ಗಳಿಗಾಗಿ ಇಷ್ಟೊಂದು ಉತ್ತಮ ಅವಕಾಶ ಸಿಗುವುದು ತುಂಬಾ ಅಪರೂಪ. ಆದ್ದರಿಂದ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಅರ್ಜಿ ಸಲ್ಲಿಸಲು ನೀವು ಪ್ರಮುಖ ಜಾಬ್ ಪೋರ್ಟಲ್ಗಳನ್ನು ಅಥವಾ ಫಸ್ಟ್ ಸೋರ್ಸ್ ಕಂಪನಿಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Info Hub three sixty degree Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದೇ ರೀತಿ ಮತ್ತಷ್ಟು ಉಪಯುಕ್ತ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತರುತ್ತೇವೆ. ಅಲ್ಲಿಯವರೆಗೆ ಧನ್ಯವಾದಗಳು ಮತ್ತು ನಮಸ್ಕಾರ.